ಹಲೋ.
ಸರ್ ನಮಸ್ತೆ, ಶ್ರೀವತ್ಸ ಸರ್.
ಹೌದು.
Sir, C and R upload ಮಾಡ್ತೀವಿ ಅಂತ ಹೇಳಿದ್ರು ಮೇಡಮ್ ಅವರು ಲಾಸ್ಟ್ ವೀಕಲ್ಲಿ.
ಹಾ.
ಸರ್, ಲಾಸ್ಟ್ ಟೈಮ್ ಬಂದಿದ್ದೆಲ್ಲ ಸರ್, ಅಪ್ಲೋಡ್ ಮಾಡ್ತೀವಿ ಅಂತ ಹೇಳಿದ್ರು. ಈ ಯಾವಾಗ ಮಾಡ್ತಾ ಇದ್ದಾರೆ ಸರ್? ಈ
ಇನ್ನೂ ಆಗಿಲ್ಲ ಇವ್ರೆ, ಅದು ಡಿಸ್ಕಷನ್ಸ್ ನಡೀತಾ ಇದೆ.
ಹಾಂ ಸರ್, ಫೈನಲ್ ಆಗಿ ಬಂದಿಲ್ಲ ಸರ್?
ಇಲ್ಲ ಇಲ್ಲ, ಇನ್ನೂ ನಡೀತಾ ಇದೆ. ಯಾಕಂದ್ರೆ ಎರಡು ಮೂರು ರೌಂಡ್ ಡಿಸ್ಕಷನ್ಸ್ ಆಗಿದೆ, ಸ್ವಲ್ಪ ಚೇಂಜಸ್ ಎಲ್ಲ ನಡೀತಾ ಇದೆ.
ಹಾಂ ಸರ್.
ಇನ್ನು ಫೈನಲ್
ಅಂದ್ರೆ ಲಾಸ್ಟಲ್ಲಿ ನೀವು ಬಂದಿದ್ರಲ್ಲ ಸರ್ ಮೇಡಮ್ ಅವ್ರ ಹತ್ರ, ಆವಾಗ ನಾನು ಬಂದಿದ್ದೆ ನೋಡಿ ಸರ್. ಅವತ್ತು ಹೇಳಿದ್ರು ಆ, ನಾಳೆ ಸನ್
ಇಲ್ಲ, ಟೈಮ್ ಆಗುತ್ತೆ. C and R it will take time. ಒಂದೊಂದು ವಾರದಲ್ಲಿ ಆಗಲ್ಲ, ಯಾಕಂದ್ರೆ ಕಾಂಪ್ರಹೆನ್ಸಿವ್ ಮಾಡ್ತಾ ಇದ್ದಾರೆ.
Yes sir.
So ಅದು ತುಂಬಾ ಬೇರೆ ಬೇರೆ ವಿಷಯಗಳೆಲ್ಲ ಇದಾಗಿದೆ.
ಹಾಂ ಸರ್. ಹಾಂ ಸರ್.
ಮಾಡ್ಬೋದು, ಯಾಕಂದ್ರೆ ಅದು ಡಿಸ್ಕಷನ್ಸ್ ಆಗಿದೆ. ಇನ್ನೊಂದು ರೌಂಡ್ ಈಗ ತಿರ್ಗಾ ಕರಿಬೇಕಾಗತ್ತೆ ಒಂದು ಮೀಟಿಂಗು.
ಹಾಂ ಸರ್.
ಕರೀತಾರೆ, ಮೇಡಮ್ ಸ್ವಲ್ಪ ಬಿಸಿ ಇದ್ದಾರೆ, ಕರೆದು they will ಇನ್ನೊಂದು ರೌಂಡ್.
ಹಾಂ ಸರ್, ಅಂದ್ರೆ ಇತ್ತೀಚಿನ ಬೆಳವಣಿಗೆಗಳಲ್ಲಿ ಮತ್ತೆ ಒಂದು ಸ್ವಲ್ಪ ಬದಲಾವಣೆ ಮಾಡಬೇಕಾಗಿದೆ ಸರ್, ನೀವು ಹೇಳೋದು.
ಅಂದ್ರೆ ಯಾಕಂದ್ರೆ ಸಮ್ ಕ್ಲಾರಿಫಿಕೇಶನ್ಸ್ ಎಲ್ಲ ಕೇಳ್ತಾ ಇದ್ದಾರೆ ಅವ್ರು ಕೊಟ್ಟಿರೋದು ಇದ್ರನ್ನೆಲ್ಲ.
ಹಾಂ ಸರ್.
ಕ್ಲಾರಿಫೈ ಎಲ್ಲ ಡಿಪಾರ್ಟ್ಮೆಂಟು ಏನ್ ಬದಲಾವಣೆ ಮಾಡಿದ್ದಾರೆ ಏನೇನು ಅನ್ನೋದನ್ನೆಲ್ಲ ಕ್ಲಿಯರ್ ಆಗಿ ಇದನ್ ಮಾಡಿ ಇದ್ ಮಾಡ್ಬೇಕಲ್ಲ. ಯಾವ್ದೋ ಒಂದು ಡಿಸ್ಕಷನ್ ಬಂದಾಗ ಯಾವ್ದೋ ಒಂದು ಪಾಯಿಂಟ್ ಬರುತ್ತೆ, ಆ ಪಾಯಿಂಟ್ ನಲ್ಲಿ ತಿರ್ಗಾ ಇದನ್ನ ಕ್ಲಾರಿಫೈ ಮಾಡಿ ಅಂತ ಹೇಳ್ತಾರೆ.
ಹಾಂ ಸರ್, ಹೌದು ರೀ.
ಹಂಗಾಗಿ ಇದಾಗತ್ತೆ.
ಹಾಂ, ಅದೇ ಸರ್, ಇತ್ತೀಚಿನ ಒಂದು ಸ್ವಲ್ಪ ಹೊಸ ಬೆಳವಣಿಗೆಗಳಾಗ್ತಿದೆ, ಅದಕ್ಕಾಗಿ ಬಹುತೇಕ ಲೇಟ್ ಆಗಿರ್ಬೋದು ಅಂತ ಅನ್ಕೋತೀವಿ ಸರ್.
ಹ್ಮ್, ಹೌದು ಹೌದು.
Yes sir, yes sir, thank you sir, thank you.
Hello,
Madam, ನಾನು ಲಕ್ಷ್ಮೀಕಾಂತ್ ರೀ ಮೇಡಮ್.
ಹಾಂ, ನಮಸ್ತೆ, ಹೇಳಿ.
ನಮಸ್ತೆ ಮೇಡಮ್. ಅದು ಸಿ ಎಂಡ್ ಆರ್ ಅವಾಗ ನಾಡಿದ್ದು ಬರುತ್ತೆ ಅಂತ ಹೇಳಿ ಒಂದು ಒನ್ ವೀಕ್ ಮೇಲೆ ಆಯಿತು ಮೇಡಮ್. ಬ ಸಿ ಎಂಡ್ ಆರ್ ಸಿ ವೃಂದ ಮತ್ತು ನೇಮಕಾತಿ.
ಏನು ಬರುತ್ತೆ ಅಂತ? ಹಾಂ, ಅದು ಬರುತ್ತೆ ಬರುತ್ತೆ, ಪಬ್ಲಿಷ್ ಆಗುತ್ತೆ.